ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಮಂಡ್ಯದಲ್ಲಿ ಇಂದು ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ನೂರಾರು ಸಂಖ್ಯೆಯಲ್ಲಿ ಸೇರಿದ ರೈತರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 4,500 ರೂಪಾಯಿ ನೀಡಬೇಕು ಹಾಗೂ ಬಾಕಿ ಉಳಿದಿರುವ 150 ರೂಪಾಯಿಗಳನ್ನು ಬಿಡುಗಡೆ ಮಾಡಬೇಕು. ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕಾನೂನಾತ್ಮಕವಾಗಿ ಘೋಷಣೆ ಮಾಡಬೇಕು. ರೈತರ ಬೆಳೆಗಳು ಒಣಗುತ್ತಿದ್ದು ಹಾಗೂ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದ ಪರಿಸ್ಥಿತಿ ಇರುವುದರಿಂದ ತಕ್ಷಣ KRSನಿಂದ ನೀರು ಹರಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ತಾಲೂಕು ಅಧ್ಯಕ್ಷ ಚಂದ್ರಶೇಖರ್, ಲತಾ ಶಂಕರ್, ಪ್ರಸನ್ನ, ರವಿಕುಮಾರ್, ಲಿಂಗಪ್ಪಾಜಿ, ಮರಿಚನ್ನೇಗೌಡ, ಬೊಮ್ಮೇಗೌಡ, ಕೆಆರ್ಪೇಟೆ ರಾಜುಗೌಡ, ಇಂಡುವಾಳು ಸಿದ್ದೇಗೌಡ, ಬೋರಾಪುರ ಶಂಕರೇಗೌಡ ಉಪಸ್ಥಿತರಿದ್ದರು.
ನೀರು, ಎಲ್ಲ ನಾಲೆಗಳಿಗೆ ನೀರು, ಹಾಲಿನ ಪ್ರೋತ್ಸಾಹ ದರ, ಹಾಲಿನ ಪ್ರೋತ್ಸಾಹ ದರ, ಕಬ್ಬಿಗೆ ನಿಗದಿತ ದರ, ಕಬ್ಬಿಗ ಬಾಕಿ ದರ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ?
ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಪ್ರಥಮವಾಗಿ ಇವತ್ತುವರೆಗೂ ಇನ್ನೂ 81 ಕೋಟಿ 70 ಲಕ್ಷ ಹಣನ ಹಾಲಿನ ಪ್ರೋತ್ಸಾಹಧನ ಕೊಡಬೇಕು ಸರ್ಕಾರ. ಸೆಪ್ಟೆಂಬರ್ನಿಂದ ಕೊಟ್ಟಿಲ್ಲ, ಸೆಪ್ಟೆಂಬರು, ಅಕ್ಟೋಬರು, ನವಂಬರು, ಡಿಸೆಂಬರು ಯಾವುದೂ ಕೊಟ್ಟಿಲ್ಲ ಇದುವರೆಗೆ. ಆದ್ದರಿಂದ ಆ 81 ಕೋಟಿನ ಬೇಗ ಬಿಡುಗಡೆ ಮಾಡಬೇಕು ಅಂತ ರೈತ ಸಂಘದಿಂದ ಒತ್ತಾಯಿಸ್ತೀವಿ. ಅದಲ್ಲದೆ ಬರ ಪರಿಹಾರನೂ ಯಾರ ಖಾತೆಗೂ ಹಣ ಬಿಡುಗಡೆ ಆಗಿಲ್ಲ. ಆ ಬರ ಪರಿಹಾರದ ಹಣನೂ ಬಿಡುಗಡೆ ಮಾಡಬೇಕು ಅಂತ ನಾವು ಒತ್ತಾಯಿಸೋದಕ್ಕೆ ಇವತ್ತು ಚಳವಳಿ ಮಾಡ್ತಾಯಿದ್ದೀವಿ. ಟ್ರಯಲ್ ಬ್ಲಾಸ್ಟ್ ಮಾತೆತ್ತಿದ್ರೆ ಸರ್ಕಾರ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ನಮಗೆ ಕೋರ್ಟು ಆರ್ಡ್ರ್ ಕೊಡ್ತಾ ಇದೆ, ಕೋರ್ಟನ್ನ ಉಲ್ಲಂಘಿಸ್ದಂಗೆ ಆಯ್ತದೆ ಅಂತ ನಮಗೆಲ್ಲರೂ ಹೇಳ್ತಾ ಇದ್ದಾರೆ.
ಆಫ್ ಆಗ್ಬಿಟ್ಟೈತೆ, ಆಫ್ ಆಗ್ಬಿಟ್ಟೈತೆ.
ಅದರಲ್ಲಿ 21ರಲ್ಲೇ ಒಂದು ಡ್ಯಾಮ್ ಸೇಫ್ಟಿ ಬಿಲ್ ಅಂತ ಅದನ್ನು ನೀವು ಒಂದು ಸಮಿತಿನ ಮಾಡಿ ಅಂತ ಹೇಳಿದ್ರು. ಇದುವರೆಗೂ ಸರ್ಕಾರ ಆ ಸಮಿತಿನ, ಹಿಂದೆ ಇದ್ದ ಸರ್ಕಾರ, ಈಗಿರೋ ಸರ್ಕಾರ ಆ ಸಮಿತಿನ ಮಾಡೋದಕ್ಕೆ ಹಿಂದೇಟಾಗ್ತಾ ಇದೆ. ಅದ್ಯಾತಕ್ಕೆ ಅಂತ ಗೊತ್ತಿಲ್ಲ. ಆ ಸಮಿತಿ ಮಾಡಿದ್ರೆ ಆ ಸಮಿತಿ ಹೇಳದ್ದೇ ಅಂತಿಮ. ಇಲ್ಲಿ 20 ಕಿಲೋಮೀಟ್ರ್ ವ್ಯಾಪ್ತಿಲಿ ಡ್ಯಾಮ್ ಸೇಫ್ಟಿ ಬಿಲ್ಗೋಸ್ಕರ ಮಾಡಿದ್ರೆ ನಮಗೆ ಏನು ತೊಂದರೆ ಆಗಲ್ಲ. ನಾವು ಏನು ಆ ಸಮಿತಿ ಹೇಳ್ತದೆ ಅದನ್ನು ಸರ್ಕಾರವೇ ಆಗಲಿ ಕೋರ್ಟೇ ಆಗಲಿ ಕೇಳಬೇಕು.
ಇದು ಸರ್ಕಾರ 3 ದಿನಗಳನ್ನ ನಿಗದಿಪಡಿಸಿ ಈಗಾಗಲೇ ಅಫಿಡವಿಟ್ ಸಲ್ಲಿಸಿದೆ.
ಆದ್ದರಿಂದ ಅದನ್ನೇ ನಾನು ಹೇಳೋದು, ಇವ್ರ ಬೇಜವಾಬ್ದಾರಿತನ. ಈಗ 71ರಲ್ಲಿ ಆರ್ಡ್ರು ನೀವು ಈ ಸಮಿತಿ ಮಾಡಿ ಅಂತ ಹೇಳಿದ್ಮೇಲೆ ಯಾಕೆ ಮಾಡಲಿಲ್ಲ? ಸಮಿತಿ ಮಾಡಿದರೆ ಇದೆಲ್ಲ ಪ್ರಾಬ್ಲಮ್ ಬರೋದಿಲ್ವಲ್ಲ. ಕೋರ್ಟು ಸಮಿತಿ ತಾವು ಬಗೆಹರಿಸ್ಕೊಳ್ಳಿ ಅಂತ ಹೇಳೋದು, ಅದನ್ನು ಮಾಡ್ದೋದು ಒಂದು ದೊಡ್ಡ ತಪ್ಪು. ಆಮೇಲೆ ಸರ್ಕಾರ, ಈ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ 8.5ಕ್ಕೆ ಹಿಂದೆ ನಿಗದಿ ಮಾಡ್ತಿತ್ತು FRPನ. ಆದರೆ ಇವತ್ತು 10.25ಕ್ಕೆ ನಿಗದಿ ಮಾಡ್ತಾವ್ರೆ. ಅದರಿಂದಲೂ ನಮ್ಗೆ ಅನ್ಯಾಯ ಆಗ್ತಾ ಇದೆ. 3,500 ಅಂತ ಹೇಳ್ತಾರೆ, ಅದರಲ್ಲಿ 10.25ಕ್ಕೆ ಕಳೆದ್ರೆ ನಮ್ಮದೇ ಕೋತ ಆಯ್ತದೆ. 3,500 ಅಂದರೆ 500 ರೂಪಾಯಿ ಕಮ್ಮಿ ಆಗಿ 3,000. ಇವತ್ತು ಬೆಳೆಯೋದಕ್ಕೆ 1,500 ಬೇಕು, ಸಾಕಿಸಿ ಕಡ್ದು ಸಾಕ್ಸೋದಕ್ಕೆ 1,500 ಬೇಕು. ರೈತನಿಗೆ ಏನು ಉಳೀತದೆ? ಇದೆಲ್ಲ ಮನಗಾಣಬೇಕು ಸರ್ಕಾರಗಳು.
ಈ ಪ್ರತಿಭಟನೆ ಮುಂದುವರಿಯುತ್ತದೆ ಇಲ್ಲ ಎಚ್ಚರಿಕೆ ನೀಡಿ ಹೋಗೋದಷ್ಟೇ?
ಇಲ್ಲ, ಈಗ ಎಚ್ಚರಿಕೆ ನೀಡ್ತೀವಿ. ಈಗೆಲ್ಲ ಎಚ್ಚರಿಕೆ ನೀಡಿ ಮುಂದಿನ ಜುಲೈ 21ಕ್ಕೆ ದೊಡ್ಡ ಕಾರ್ಯಕ್ರಮ ಇಡೀ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಮಾಡಿದ್ದಾರೆ. ಅವಾಗ ನಾವು ಮಾಡ್ತೀವಿ. ಇವತ್ತು ಮೊದಲನೇ ಒಂದು ಅವ್ರಿಗೆ ಎಚ್ಚರಿಕೆ.
ಈಗ ಸಚಿವರು 110 ಅಡಿ ಆಗೋವರೆಗೂ ಬೆಳೆಗಳಿಗೆ ನೀರು ಬಿಡೋ ಬಗ್ಗೆ ನಿರ್ಧಾರ ಇಲ್ಲ ಅದ್ರ ಬಗ್ಗೆ.
ಅದರಲ್ಲಿ ಈಗ ಬಿಡೋಕ್ಕಾಗೋದಿಲ್ಲ ಅಂತ ಅಂದರೆ ಏನು ಸರ್ಕಾರ ನೀರಿದೆ, ನೀರು ಬಿಟ್ಟಿರೋ ಉದಾಹರಣೆ ಇದೆ, ಕೆಲಸ ಮಾಡ್ತಾನೆ ಇರ್ಬೋದು, ಆದರೆ ಅವ್ರ ಕೆಲಸನೂ ಮುಗಿಸೋದಿಲ್ಲ. ಆದ್ದರಿಂದ ಬಿಡೋದೊಂದು ಒಳ್ಳೆಯದು. ಆ ಕೆಳ ನಾಲೆಗಳಿವೆಲ್ಲ ಅವಕ್ಕೇನು ತೊಂದರೆ ಆಗಲ್ಲ, ಅವಕ್ಕೆ ಬಿಡ್ಬೋದಾಗಿದೆ.
110 ಅಡಿ ಗಂಟ ಅವ್ರು ಕೊಡಲ್ಲ ಅಂದರೆ ಬೆಳೆ ಮುಂದೆ ಯಾತಕ್ಕೆ ತೊಂದರೆ ಆಗಲ್ಲ?
ತೊಂದರೆ ಆಗೇ ಆಗುತ್ತೆ. 110 ಬಂದಾಗ ಕಾಯಮಾಗಿ ಕೊಡಲಿ, ಈಗ ಇರೋ ಬೆಳೆ ಉಳಿಸ್ಕೊಳ್ಳೋದಕ್ಕೆ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಓಕೆ.
ಆಫೀಸ್ ಹತ್ರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ರೈತರ ಸಂಘದಿಂದ.
4-5 ಬೇಡಿಕೆಗಳು ಮಾಡ್ತಾ ಇದ್ದೀವಿ.
ಇವತ್ತು ರೈತರ ಪರಿಸ್ಥಿತಿ ಏನಾಗೈತೆ ಅಂತ ಅಂದರೆ ಬರ ಹೊಡೆದೈತೆ.
ಅದರಲ್ಲಿ ಒಂದು ನಾಲೆ
ಆ ತೆಂಗಿನ ಮರಗಳೆಲ್ಲ ಸುಳಿಗಳೆಲ್ಲ ಮುರಿದೋಗೈತೆ.
ಈಗಾಗಲೇ 8 ತಂದಿದ್ದು
ರೈತರು ಆ ಒಂದು ವ್ಯವಸಾಯ ನಂಬಿನೇ ಜೀವನ ಮಾಡ್ತಾವ್ರೆ.
81 ಕೋಟಿ 70 ಲಕ್ಷ ನಮ್ಮ ಜಿಲ್ಲೆದೊಂದೇ, ಇಡೀ ಕರ್ನಾಟಕದ ಹೇಳ್ತಾ ಇಲ್ಲ ನಾನು, ನಮ್ಮ ಜಿಲ್ಲೆದೊಂದೇ 81 ಕೋಟಿ 70 ಲಕ್ಷ.
ಅದಕ್ಕೊಂದು ಪರಿಹಾರ ಇಲ್ಲ, ಏನಿಲ್ಲ. KRS ಇದಕ್ಕೆ ಡ್ಯಾಮ್ಗೆ ಟೈರ್ ಬ್ಲಾಸ್ಟ್ ಮಾಡ್ತೀನಿ ಅಂತಾರೆ. ಆ ಒಂದು ನೀರಿನ ಒಂದು ಇದರಿಂದನೇ ರೈತರು ಬದುಕ್ತಾವ್ರೆ.
ಇದನ್ನ ಬೇಗ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
ಈ ರೀತಿ ಸರ್ಕಾರ ಈ ಥರ ಮಾಡ್ತಾಯಿದ್ರೆ ರೈತರು ಮುಂಚೆ ಎಲ್ಲ ಆತ್ಮಹತ್ಯೆ ಮಾಡ್ಕೊತಾಯಿದ್ರು.
ಅದೇ ರೀತಿ ಟ್ರಯಲ್ ಬ್ಲಾಸ್ಟ್ ಅಂತ ಹೇಳ್ತಾ ಇರ್ತಾರೆ, ಆದರೆ ಟ್ರಯಲ್ ಬ್ಲಾಸ್ಟು ಯಾವ ಕಾರಣಕ್ಕೂ ಮಾಡೋದಕ್ಕೆ ನಾವು ಬಿಡೋದು.
ಇವತ್ತು ಕೂಡ ಆ ದಿಕ್ಕಿಗೆ ಹೋಗೋಂಥ ಪರಿಸ್ಥಿತಿ ಬಂದೈತೆ. ಇವತ್ತು ಈ ಸರ್ಕಾರ ರೈತರ ಕಡೆ ಒಂದು ಚೂರು ಗಮನ ಕೊಡ್ತಾ ಇಲ್ಲ.
ನೀವು ಡ್ಯಾಮ್ ಸೇಫ್ಟಿ ಬಿಲ್ಲಿಂಗ್ ಮಾಡಿದರೆ ಅದರ ಒಂದು ಇದೇ ಬರ್ತಿರ್ಲಿಲ್ಲ.
ಇವತ್ತು ನಾವು DC office ಹತ್ರ ಸಣ್ಣದಾಗಿ ನಾವು ಒಂದು ಚಳುವಳಿ ಮಾಡ್ತಾ ಇದ್ದೀವಿ.
ಡ್ಯಾಮ್ ಸೇಫ್ಟಿ ಬಿಲ್ ಮಾಡಿದರೆ ಟ್ರಯಲ್ ಬ್ಲಾಸ್ಟ್ ಮಾಡೋವಂಥ ಇದೇ ಬರ್ತಿರ್ಲಿಲ್ಲ.
ರೈತರು ಕಷ್ಟನ ಈ ಸರ್ಕಾರ ಏನು ಕೇಳಲ್ಲ ಅಂತಂದರೆ ನಾಳೆ ಹಿಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸ್ಬೇಕಂತ ಹೇಳ್ತಾ ಇದ್ದೀವಿ.
ಡ್ಯಾಮ್ ಸೇಫ್ಟಿ ಬಿಲ್ ಮಾಡದೆ 2-3 ವರ್ಷದಿಂದ ರೈತರಿಗೆ ಅನ್ಯಾಯ ಮಾಡಿದ್ರು. ಅದನ್ನು ನಾವು ಒತ್ತಾಯ ಮಾಡ್ತಾ
ಹೆಸರು ಮೇಡಮ್?
ಲತಾಶ್ರೀ.
ಇದ್ದೀವಿ. ಅದಲ್ಲದೆ.
ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನಾತ್ಮಕವಾಗಿ ಶಾಸನ ರೂಪಿಸಬೇಕೆಂದು ಒತ್ತಾಯಿಸುತ್ತದೆ. 4. KRS ಹಾಗೂ ಹೇಮಾವತಿ ಜಲಾಶಯಗಳಿಂದ ಜನ ಜಾನುವಾರುಗಳಿಗೆ ಹಾಗೂ ಹಾಲಿ ಬೆಳೆದ ಬೆಳೆಗಳ ರಕ್ಷಣೆಗೆ ತತ್ಕ್ಷಣ ನೀರು ಬಿಡುಗಡೆ ಮಾಡಬೇಕೆಂದು ಸರ್ಕಾರವು ಕ್ರಮ ವಹಿಸಬೇಕು. 5. 2021ರ ಅಣೆಕಟ್ಟು ಸುರಕ್ಷಾ ಕಾಯ್ದೆ ಕೂಡಲೇ ಕಾಯ್ದೆ.
ಕೃಷ್ಣಗೌಡ ಒಂದು ಸ್ವಲ್ಪ ಸೈಡು.
ಅವರೇ.
ರಾಜ್ಯ ರೈತ ಸಂಘ ಮಂಡ್ಯ ಜಿಲ್ಲೆ ಘಟಕದ ವತಿಯಿಂದ ನಮ್ಮ ಮಂಡ್ಯ ಜಿಲ್ಲೆಯ ರೈತರಿಗೆ, ವಿಶೇಷವಾಗಿ ಹಾಲು ಉತ್ಪಾದಕರಿಗೆ ಹಾಲಿನ ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ ಒತ್ತಾಯ. ಹಾಗೆ ಸಕ್ಕರೆಗೆ ಸಂಬಂಧಪಟ್ಟ, ಕಬ್ಬಿಗೆ ಸಂಬಂಧಪಟ್ಟ ಹಾಗೆ ಬಾಕಿ ಹಣವನ್ನು ಪಾವತಿ ಮಾಡಬೇಕು ಮತ್ತು ಹೊಸದಾಗಿ ದರವನ್ನು ನ್ಯಾಯಯುತವಾಗಿ ನಿರ್ಧಾರ ಮಾಡಬೇಕು ಅಂತೇಳಿ, ಮತ್ತು ಕನಿಷ್ಠ ಬೆಂಬಲ ಯೋಜನೆ ಬೆಂಬಲವನ್ನು ಕಾನೂನಾತ್ಮಕವಾಗಿ ಶಾಸನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ, ಭಾರತ ಸಂಸತ್ಗೆ ಒತ್ತಾಯ. ಹಾಗೂ KRS ಮತ್ತು ಹೇಮಾವತಿ ಜಲಾಶಯಗಳಿಂದ ಈಗ ಕುಡಿಯುವ ನೀರಿಗೋಸ್ಕರ ಮತ್ತು ಹಾಲಿ ಬೆಳೆದಿರುವಂಥ ಬೆಳೆಗಳಿಗೆ ತಕ್ಷಣ ನೀರು ಬಿಡಬೇಕು ಅನ್ನೋ ಒತ್ತಾಯ. 2021ರ ಅಣೆಕಟ್ಟು ಸುರಕ್ಷತಾ ಕಾಯ್ದೆಯನ್ನು ಜಾರಿಗೊಳಿಸಿದ್ರೆ ಅದಕ್ಕೆ ಏನು ನಾವು ಬ್ಲಾಸ್ಟಿಂಗ್ ಟೆಸ್ಟ್ ಏನು ಮಾಡಬೇಕಾಗಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅದೊಂದು ಒತ್ತಾಯ. ಹಾಗೆ ಗಣಿಗಾರಿಕೆಯನ್ನು ನಿಷೇಧ ಮಾಡಬೇಕು, KRS ರಕ್ಷಣೆ ಮಾಡಬೇಕು ಅನ್ನೋ ಒಂದು ಒತ್ತಾಯ. ಅದಕ್ಕೆ ಸುಗ್ರೀವಾಜ್ಞೆ ತರಬೇಕು ಅಂತ. ಮತ್ತೆ ರೈತರ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.